ನೋಡಿ, ಎಳ್ಳು ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಹೇಗೆ ಮಾಡೋದಂತ ನೋಡೋಣ. ಈಗ ಒಂದು 3/4 kgಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಒಂದು ಅರ್ಧ kg ಬಿಳಿ ಎಳ್ಳು, ಅರ್ಧ kg ಕಡಲೆ, ಮುದ್ದೆ ಬೆಲ್ಲ ದೊಡ್ಡದು ಒಂದೆರಡು ಚಿಕ್ಕ ಚಿಕ್ಕದಾಗಿ ಈ ರೀತಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಒಣ ಕೊಬ್ಬರಿ ಈ ರೀತಿ ಹಿಂಭಾಗದ್ದೆಲ್ಲ ಕಪ್ಪದನ್ನು ನಾವು ಏನು ಮಾಡ್ತೀವಿ, ಅದರದ್ದು ತೊಗಟೆನ ಕಾಯಿ ತುರಿಯೋದ್ರಲ್ಲಿ ಹಿಂದೆ ತುರ್ಕೊಂಡ್ಬಿಟ್ಟು ನಂತರ ಬಿಳಿ ಭಾಗನ ಮಾತ್ರ ಈ ಥರ ಚಾಕುವಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊತೀವಿ. ನಂತರ ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಕೊಳ್ಳೋಣ. ಈಗ ಕಡಲೆ ಬೀಜನ ಪೂರ್ತಿ ಒಟ್ಟಿಗೆ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ ಈ ರೀತಿ ಹುರ್ಕೊಬೇಕು. ರೆಡಿ ತೊಗೊಬೋದು ಅಂದರೆ ಅವು ಇದು ಸ್ವೀಟ್ಸು, ಜೀರಿಗೆ ಆ ಥರ ಎಲ್ಲ ಮಿಕ್ಸ್ ಹಾಕಿರ್ತಾರೆ ಅಂತ ನನಗೇನು ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ನಾವೇ ಮನೆಯಲ್ಲಿ ಮಾಡಿ ಕೊಡೋದ್ರಿಂದ ಆ ಥರ ಏನೋ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು 2-3 ದಿನ ಮುಂಚೆಯೇ ನಾವು ಈ ರೀತಿ ಎಲ್ಲ ಮನೆಯಲ್ಲೇ ಕಟ್ ಮಾಡಿಬಿಟ್ಟು ಒಂದು ನೀಟಾಗಿ ಒಣಗಿಸಿ ಹಾಗೂ ಈ ರೀತಿ ಹುರಿದು ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಹಬ್ಬದ ಅಷ್ಟೊತ್ತಿಗೆ ಸರಿ ಹೋಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರಿದ್ರೆ ಅವು ಸೀದೋಗ್ತವೆ. ಮೀಡಿಯಮ್ ಉರಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿಬೇಕು. ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾಗಬೇಕಿದು, ಬಿಸಿಯಲ್ಲೇ ಸಿಪ್ಪೆ ಬಿಡೋದಿಲ್ಲ ಇದು. ತಣ್ಣಗಾಗೋಷ್ಟರಲ್ಲಿ ನಾವು ಬಿಳಿ ಎಳ್ಳನ್ನು ಹುರ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕಿ ಮೀಡಿಯಮ್ ಚಿಕ್ಕ ಉರಿಯಲ್ಲಿ ಹುರ್ಕೊಬೇಕು ಎಳ್ಳು, ಯಾಕಂದರೆ ಎಳ್ಳು ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣಗೆ ಇಟ್ಕೋಬೇಕು ಫ್ಲೇಮ್ನ. ನೋಡಿ, ಇಷ್ಟ ಆದರೆ ಸಾಕು, ಚಟಪಟ ಅಂತ ಇದೆ. ಈಗ ತಕ್ಕೊಳ್ಳೋಣ. ಈಗ ಒಂದು ಪ್ಲೇಟ್ಗೆ ತಕ್ಕೊಂಬಿಡೋಣ ಇದನ್ನ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು ಇದನ್ನು ಕೂಡ, ಇಲ್ಲಾಂದರೆ ಎಲ್ಲ ಕಡೆಯೂ ಬೇಯೋದಿಲ್ಲ ಅದು. ಎಳ್ಳು ಹುರ್ಕೊಳ್ಳುತ್ತೆ ಚೆನ್ನಾಗೆಲ್ಲ ಕಡೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಟ್ಟಿಗೆ ಹಾಕ್ಕೋಬಾರ್ದು. ನೋಡಿ, ಈ ರೀತಿ ಮೀಡಿಯಮ್ ಉರಿಯಲ್ಲಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ಆಗಿದೆ. ಈಗ ಇದನ್ನು ತಕ್ಕೊಂಬಿಡೋಣ.
ಇದು ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾಗೋದಕ್ಕೆ ಬಿಡೋಣ. ನಂತರ ಈಗ ಒಣ ಕೊಬ್ಬರಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊಳ್ಳೋಣ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದನ್ನ ಬಿಸಿಲಲ್ಲೂ ಒಣಗಿಸ್ಕೊಬೇಕು. ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಕಟ್ ಮಾಡಿದಾದಮೇಲೆ ಸ್ವಲ್ಪ ಬಿಸಿಲಲ್ಲಿ ಒಂದಿನ ಇಟ್ಟರೆ ಸಾಕಾಗುತ್ತೆ. ಆಮೇಲೆ ತೊಗೊಂಡು ಬಂದು ಈ ರೀತಿ ಬಿಸಿ ಮಾಡಿ ನೋಡಿ, ಇಷ್ಟು ಕಲರ್ ಬಂದಿದೆ, ಸಾಕು. ಇದನ್ನು ಕೂಡ ಒಂದು ಕಡೆ ತಕ್ಕೊಂಬಿಡೋಣ. ಸಾಕು ಇಷ್ಟು ಬಿಸಿ ಆದರೆ. ನೋಡಿ, ಇನ್ನು ಉಳಿದಿರೋದನ್ನು ಕೂಡ ಅದೇ ರೀತಿ ಹುರ್ಕೊಂಡು ತಗೋಬೇಕು. ಈಗ ಕಡಲೆ ಬೀಜ ಈಗ ತಣ್ಣಗಾಗಿದೆ. ಈಗ ಈ ರೀತಿ ಅವನ್ನೆಲ್ಲ ಬೇಳೆ ಮಾಡ್ಕೊಬೇಕು. ಈ ಸಿಪ್ಪೆ ಏನಿದೆ ಅದೆಲ್ಲ ನೀಟಾಗಿ ಉಜ್ಕೊಂಡು ತೆಗೆದುಬಿಡಬೇಕು. ತೆಗೆದು ಚೆನ್ನಾಗಿ ಇದನ್ನು ಕಡಲೆ ಬೀಜನ ಬೇಳೆ ಮಾಡ್ಕೊಬೇಕು. ನೋಡಿ, ಈ ರೀತಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಕೈಯಿಂದನೇ ಹಿಂಗೆ ಮಾಡಿದ್ರೆ ಬೇಳೆ ಆಗೋಗುತ್ತದು. ಕೆಂಪು ಕೆಂಪಕ್ಕಿರೋದನ್ನೆಲ್ಲ ನೀಟಾಗಿ ತೆಗೆದು ಆರಿಸಿ ಈ ರೀತಿ ಎಲ್ಲ ಕೇರ್ ಬಿಡಬೇಕು. ಮರದಲ್ಲಿ ಕೇರ್ಬಿಟ್ಟು ನೀಟಾಗಿ ಬೇಳೆ ಮಾಡ್ಕೊಬೇಕಿದು ಕಡಲೆ ಬೀಜನ. ನೋಡಿ, ಈ ರೀತಿ ಆಗಿದೆ. ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕೇರಿ ತಗೊಂಡಿದ್ದೀನಿ. ಈಗ ಇದು ತಣ್ಣಗಾಗಿದೆ. ಈಗ ಎಳ್ಳು ಕೂಡ ತಣ್ಣಗಾಗಿದೆ, ಕೊಬ್ಬರಿ ಎಲ್ಲ ತಣ್ಣಗಾಗಿದೆ. ನೋಡಿ, ಈ ರೀತಿ ಪ್ಯಾಕೆಟ್ ಸಿಗುತ್ತೆ ಅಂಗಡಿಗಳಲ್ಲಿ. ಈ ರೀತಿ ಪ್ಯಾಕೆಟ್ ತೊಗೊಂಡು ನಾವು ಈಗ ಫಸ್ಟು ಎಳ್ಳು ಹಾಕ್ಕೊಳ್ಳೋಣ. ನಾನೊಂದು 2 ಸ್ಪೂನು 2.5 ಸ್ಪೂನಷ್ಟು ಎಳ್ಳು ಹಾಕ್ಕೊತಾ ಇದ್ದೀನಿ. ನಂತರ ಬೆಲ್ಲನೂ ಅಷ್ಟೇ ನೋಡಿ, ನೀವು ಅಂದಾಜು ನೋಡ್ಕೊಂಡು ಹಾಕ್ಕೋಬೇಕಿದು ಪ್ಯಾಕಿಂಗ್ ಮಾಡುವಾಗ. ಒಂದು ಇಡೀ ಹೊಸ ಕಡಲೆ ಹಾಕ್ತಾಯಿದ್ದೀನಿ. ಮತ್ತು ಕೊಬ್ಬರಿ ತುರಿ, ಕಟ್ ಮಾಡೋ ಪೀಸುಗಳು ಮತ್ತು ಕಡಲೆ ಬೀಜ ಲಾಸ್ಟಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಬೆಲ್ಲನೂ ಇದ್ರ ಮೇಲೆ ಹಾಕ್ಕೊಂಡು ನೋಡ್ಕೋಬೇಕು. ನೀವು ಈಗ ಅಂದಾಜು ಎಷ್ಟು ನೀವು ಇದು ಮಾಡ್ತೀರ ನೋಡಿಕೊಂಡು ನೀವು ಪ್ಯಾಕ್ ಮಾಡಿ. ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಇಟ್ಬಿಟ್ರೆ ನೋಡಿ, ಈ ರೀತಿ ನೀಟಾಗಿ ಕಾಣುತ್ತೆ. ಈಗ ನಾವೇ ಮಾಡಿದ್ದೀವಿ ಮನೆಯಲ್ಲಿ ಅಂತ ಹೇಳ್ಕೊಡೋದಕ್ಕೂ ಒಂಥರ ಖುಷಿ ಇರುತ್ತೆ. ಅಂಗಡಿ ಜೀರಾ, ಸ್ವೀಟ್ ಜೀರಾ ಆ ಥರ ಎಲ್ಲ ಸಿಗುತ್ತೆ, ಸೋಂಪು ಎಲ್ಲ, ಸಕ್ಕರೆ ಹಚ್ಚು ಅದೆಲ್ಲ ಹಾಕ್ತಾರೆ. ನಾನು ಈ ಥರನೇ ನಾನು ಯಾವಾಗಲೂ ಮಾಡೋದು ಇಷ್ಟೇ. ಇದ್ರ ಜೊತೆ ಬಾಳೆಹಣ್ಣು, ಕಬ್ಬು, ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ನಾವು ಕೊಡ್ತೀವಿ. ಹಬ್ಬದ ದಿನ ಪೂಜೆ ಮಾಡ್ತೀವಿ. ಈ ರೀತಿ ನೀವು ಮಾಡಿ ಇಟ್ಕೊಳ್ಳೋದ್ರಿಂದ ಹಬ್ಬದಲ್ಲಿ ಬೇಗನೆ ಎಲ್ಲ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ.